ಹಾಯ್ ಫ್ರೆಂಡ್ಸ್, ನೋಡಿ ಇವತ್ತು ನಮ್ಮ ಪಪ್ಪಾರು ಬಂದಾರು. ಬರ್ತನಂತ ಹೇಳೇ ಇಲ್ಲ. ಬರ್ರಿ ಚಾ ಮಾಡೋನು, ಚಾ ಮಾಡಿ ಕೊಡೋನು ಬರ್ರಿ. ನೋಡ್ರಿ ಚಾ ಕುದಿಯಾಕತ್ತೈತ್ರಿ. ನಾ ಚಾ ಮಾಡಿ ನಮ್ಮ ಪಪ್ಪಾರಿಗೆ ಕೊಡೋನು ಬರ್ರಿ ಚಾ ರೀ. ಕೊಟ್ಟಿವಿ ನೋಡ್ರಿ ಚಾ ರೀ.
ನಾ ಯಾವಾಗ ಅಕ್ಕ ಯಾರಿಗೆ ಗೊತ್ತು.
ಕುಡಿಯಾಕತ್ಯಾರ ರೀ ಚಾ ಮಾಡಿರಿ. ಬರ್ತನಂತ ಹೇಳೇ ಇಲ್ರಿ, ಹಂಗೆ ಬಂದಾರ್ರಿ. ಇವರು ನಮ್ಮ ಮನೆಯವ್ರು, ಅವರು ಡ್ಯೂಟಿಯಿಂದ ಬಂದ್ರಿ. ಬರಾನ ಇಬ್ಬರು ಮಾವ ಅಳಿಯ ಮಾತಾಡ್ಕೋತ ಕೂತಾರ ನೋಡ್ರಿ. ಮಾತು ಹೇಳಿ ನಮ್ಮ ಪಪ್ಪಾರಿಗೆ ಊಟ ಮಾಡಿ ಬರ್ರಿ ಅಂತಂದ್ರಿ. ನಾನು ಊಟ ವಲ್ವಾನ ಅಂತಂದ್ರಿ.
ಕಾಣ್ತಿದ್ದಿಲ್ಲ
ಹ್ಞೂ
ಅದಕ್ಕಾಗಿ
ಬಾಂಬೆದಾಗ.
ಹ್ಞೂ.
ಮತ್ತೊಮ್ಮೆ ಚಾ ಮಾಡಿ ಕೊಟ್ಟೇನಿ ರೀ ಅವರಿಗೆ.
ಅಲ್ಲಿ ಅದ್ರ ಇದ್ರಿಗೆ ಅಡಿ ಒಣಕಿದಾಳ ನಿಮ್ಮ ಐ ದೋಸ್ತ್ ನೋಡಿದಿಲ್ಲ ಆಕಿನಿ.
ಚಾ ಕುಡಿಯಾಕತ್ಯಾರು.
ಹಾಂ, ನೋಡೇನಿ.
ಬರ್ತನಂತ ಹೇಳಿಲ್ರಿ, ಹಂಗೆ ಬಂದಾರ್ರಿ.
ಇವ್ರು
ಫೋನು ಹಚ್ಚಿಲ್ರಿ, ಏನೂ ಇಲ್ರಿ. ಫೋನ್ ಹಚ್ಚಿದ್ನಿ ನಾನು ಕರೆ, ಆದರೂ
ತಳವಾರ ಅಡಿ ಹೋತಾರಲ್ಲ,
ಹ್ಞೂ.
ಬರ್ತನಂತ ಹೇಳೇ ಇಲ್ರಿ ಅವರು.
ನೋಡಿದಿಲ್ಲ?
ನೋಡ್ರಿ ನೋಡಿರ್ಬೇಕು ಸತ್ತಾಳ ಆಕೀಗ.
ನಂಗೆ ಹೇಳ್ದೆ ಬಂದಾರ್ರಿ.
ಆಕೆ ಅದಾಳ.
ನೋಡ್ರಿ ನಮ್ಮ ಪಪ್ಪ ಮಾತು ಹೆಂಗೆ ಹೇಳಾಕತ್ತಾರು.
ಹ್ಞೂ.
ಏನೇನು ತಂದಾರು ನೋಡೋಣ ಬರ್ರಿ.
ನಿನ್ನೆಪ್ಪ ತೆಗಸ್ತಂದ್ರಲ್ಲ ಈಗ. ಹೇಳ ಮತ್ ನೀ ನಾ ಹೆಂಗ್ ಕೇಳಿ ನಾನು
ನೋಡ್ರಿ, ಬದ್ನಿಕಾಯಿ ರೀ, ಮತ್ತು ಪಪ್ಪಳಕಾಯಿ ರೀ, ಮತ್ತು ಹೀರಿಕಾಯಿ ತಂದಾರ ನೋಡ್ರಿ, ನುಗ್ಗಿಕಾಯಿ ರೀ, ಮತ್ತು ಸೀತಾಫಲಕಾಯಿ ತಂದಾರ್ರಿ, ಕರಿಬೇವು ಸೊಪ್ಪು ತಂದಾರ ನೋಡ್ರಿ. ಎಷ್ಟೆಲ್ಲ ತಂದಾರ್ರಿ. ನಮ್ಮಲ್ಲಿ ಗಿಡ ಐತ್ರಿ ನಮ್ಮ ಊರಾಗ. ಟೊಮೆಟೊ ರೀ ನೋಡ್ರಿ, ಬಾಳೆಹಣ್ಣು ತಂದಾರ್ರಿ. ಒಂದು ಸ್ವಲ್ಪ ಇದಾಗ್ಯಾವ್ರಿ, ಹಣ್ಣು ಭಾಳ ಆಗ್ಯಾವ್ರಿ. ತೆಂಗಿನಕಾಯಿ ರೀ. ಇದು ರಾಜಗಿರಿ ಸೊಪ್ಪು ನೋಡ್ರಿ, ಅದು ಸೋಸ್ಕೊಂಡು ತೊಗೊಂಡ್ ಬಂದಾರ್ರಿ ನಮ್ಮ ಪಪ್ಪ ರೀ. ನಮ್ಮ ಮಮ್ಮಿ ಸೋಸ್ ಕೊಟ್ಟಾರ್ರಿ, ಅವ್ರು ತೊಗೊಂಬಂದಾರ್ರಿ. ಬಜ್ಜಿ ತೊಗೊಂಬಂದಾರ್ರಿ. ಇಷ್ಟೆಲ್ಲ ತೊಗೊಂಬಂದಾರ ನೋಡ್ರಿ ನಮ್ಮ ಪಪ್ಪ. ಇದು ಬರ್ತೂನು ಅಂತ ಹೇಳಿಲ್ಲ, ಏನೂ ಇಲ್ಲ, ಹಂಗೆ ಬಂದ್ಬಿಟ್ಟಾರ್ರಿ ಹೇಳ್ಲಾರ್ದನ. ಇಷ್ಟೆಲ್ಲ ಕಾಯಿಪಲ್ಲೆ, ಇಷ್ಟೆಲ್ಲ ಹಣ್ಣುಗಳು ಮತ್ತು ಬಜ್ಜಿ ಎಲ್ಲ ತೊಗೊಂಬಂದಾರ್ರಿ. ಈಗ ಹೊಂಟಾರ್ರಿ ನಮ್ಮ ಪಪ್ಪ ನೋಡ್ರಿ.
ಎಂತ ಬ್ಯಾಂಗಡಿ ಚೀಲ ಅದ.
ಊಟ ಮಾಡಿ ಹೋಗ್ರಿ ಹೋಗ್ರಿ ಅಂತನ್ರಿ ನಾನು ಎರಡು ಮೂರು ಸಲ. ಆದ್ರೂ ಅಲ್ಲಿ ಹತ್ರಿ ಅವ್ರು ಊಟ ಮಾಡಂಗಿಲ್ಲತ್ತ. ಮತ್ತು ಅದಕ್ಕೆ ಎರಡು ಸಲ ಚಹಾ ಕುಡ್ದಾರ್ರಿ. ಕುಡ್ದು ಹೊಂಟಾರ್ರಿ ನೋಡ್ರಿ. 20 ರೂಪಾಯಿ ಕೊಟ್ಟಾರ್ರಿ ಮೊಮ್ಮಕ್ಳಿಗೆ.
ಎಲ್ಲಿ ಊರಾಗ ಐತೆ ನಿಂದು ಕೆಲಸ?
ಕೊಟ್ಟು ಹೊಂಟಾರ್ರಿ. ಇನ್ನು ನಮ್ಮ ದನಗಳಂತೂ ಭಾಳ ಅದಾವ್ರಿ ನಮ್ಮ ಊರಾಗ. ಅದಕ್ಕೆ ಹಿಂಡಿ ತೊಯ್ಯಾಕ ಬಂದಾರತ್ರಿ ಅವ್ರು. ಹಿಂಡಿ ತೊಗೊಂಡು ಮನೆಗೆ ಹೊಕ್ಕಾರ್ರಿ ಇನ್ನು.
ಚಪ್ಪಲ್ ಹಾಕೊಂಡ್ ಬಂದಿಲ್ಲನ?
ಆಕಳಿಗೆ ರೀ. ಆ ಕಡೆ ಹೋಗೋ ಬದ್ಲಿ ಕಾಯಿಪಲ್ಲೆ ಭಾಳ ಇತ್ತತ್ರಿ.
ಹ್ಞೂ.
ಕೊಟ್ಟು ಈ ಕಡೆ ಹಾದು ಹೋಗ್ಬೇಕತ್ತಂದು ಬಂದಾರ ನೋಡ್ರಿ.
ಸಣ್ಣಂಗೆ ಹೋಗ್ ನೀ.
ಹೊಂಟಾರ್ರಿ ನಮ್ಮ ಪಪ್ಪಾರು.
ಸಣ್ಣಂಗೆ ಹೋಗು.
ಆಗ ರೀ ಒಟ್ಟು ಅರ್ಧ ತಾಸು ಹಿಂಗೆ ಬಂದು ಹಿಂಗೆ ಹೋಗ್ಬಿಡ್ತಾರೆ ರೀ ಅವ್ರು.
ಮನಿಗೆ ಹೋಗಿ ಫೋನ್ ಹಚ್ಚ.
ಒಟ್ಟು ಬರೋ ತನಕ ನಿಂದ್ರಂಗೇ ಇಲ್ಲ ರೀ ಅವ್ರು. ಹೋದ್ರು ನೋಡ್ರಿ. ಅವ್ರ ಹಿಂದಿಂದ ನಮ್ಮ ಮನೆಯವರು ಏನೋ ಕೆಲಸ ಐತಂತ ಅವರು ಹೋದ್ರಿ. ನೋಡಿ ನಮ್ಮ ಪಪ್ಪಾರ ಏನೇನು ಐಟಮ್ಸ್ ತಂದಾರಲ್ಲ, ಅದನ್ನೆಲ್ಲ ಈಗ ಫ್ರಿಜ್ನ್ಯಾಗ ಜೋಡಿಸ್ಕೊಳ್ಳೋಣ ಬರ್ರಿ.
ನೋಡ್ರಿ, ಹಿಂಗೆ ಒಂದೊಂದು ಒಂದೊಂದು ತೆಗ್ದು ಎಲ್ಲ ಫ್ರಿಜ್ನಾಗ ಹಾಕಿ ಇಟ್ಕೊಂಡು ರೀ. ಚಂದಂಗೆ ಜೋಡಿಸ್ಕೊಂಡು ಇರಲಿಲ್ಲ ಅಂದ್ರೆ ಕಾಯಿಪಲ್ಲೆ ಎಲ್ಲ ಹಾಳಾಕೈತ್ರಿ. ಫ್ರಿಜ್ಜಿನಾಗ ಹಾಕಿಡ್ಲಿಕ್ಕಂದ್ರೆ ಹಿಂಗೆ ಎಲ್ಲ ಒಂದೊಂದು ಒಂದೊಂದು ಡಬ್ಬೆ ಹಾಕಿ ಇಟ್ಟಿವಿ ಅಂದ್ರೆ ಚಲೋ ಉಳಿತೈತ್ರಿ, ಕೆಡಂಗಿಲ್ಲ. ಸಿಕ್ಕಾಪಟ್ಟೆ ತಂದಾರ್ರಿ ಪಪ್ಪ ಕಾಯಿಪಲ್ಲೆ ಭಾಳ ಐತಿ, ಹಾಕಿ ಫ್ರಿಜ್ನಾಗ ಇಡೋಣ್ರಿ. ಯಾರೂ ಲೈಕ್ ಮಾಡುವಾರಿ, ಶೇರ್ ಮಾಡುವಾರಿ, ಸಬ್ಸ್ಕ್ರೈಬ್ ಅಂತೂ ಮೊದ್ಲ ಮಾಡ್ಕೋರಿ. ಪ್ಲೀಸ್ ಫ್ರೆಂಡ್ಸ್, ಸಬ್ಸ್ಕ್ರೈಬ್ ಮಾಡ್ಕೋರಿ. ಈಗ ಹೊಸ ಚಾನಲ್ ಓಪನ್ ಮಾಡೇವು. ಯಾರೂ ಸಬ್ಸ್ಕ್ರೈಬ್ ಇಲ್ಲ, ಲೈಕ್ ಇಲ್ಲ, ಶೇರ್ ಇಲ್ಲ. Please friend.